ಇವತ್ತು ನಾನು ನಿಮಗೆ ಒಂದು ಕುಕುಂಬರಿಂದ ಮಾಡುವಂಥ ಒಂದು ಸರಳ ರೆಸಿಪಿನ ಹೇಳ್ಕೊಡ್ತೀನಿ. ಅದು ಯಾಕಪ್ಪ ಅಂತ ಅಂದರೆ, ಕುಕುಂಬರ್ ಒಂದು ತುಂಬ ಹೈಡ್ರೇಟಿಂಗ್ ಏಜೆಂಟ್ ಅಷ್ಟೇ ಅಲ್ಲ, ಅದರಲ್ಲಿ ಹೈ ಫೈಬರ್ ಕಂಟೆಂಟ್ ಇರುತ್ತೆ. ಈಗ ನಿಮ್ಗೆ ಗೊತ್ತಿರೋ ಥರ ಸಮ್ಮರು ತುಂಬ ಹಾಟ್ ಆಗಿದೆ. ಸೊ ನಮಗೆ ಡಿಹೈಡ್ರೇಷನ್ ಆಗೋ ಚಾನ್ಸಸ್ ಇರುತ್ತೆ. ಪ್ಲಸ್ ವಯೋವೃದ್ಧರಲ್ಲಿ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಸು ತುಂಬ ಹೆಚ್ಚಾಗ್ತಾ ಇರೋದ್ರಿಂದ ಈ ರೆಸಿಪಿನ ಅಟ್ಲೀಸ್ಟ್ ಒಂದು ವಾರ ತಗೊಂಡ್ರೆ ನೀವು ನಿಮ್ಮ ಗಟ್ ಹೆಲ್ತ್ನ ಚೆನ್ನಾಗಿ ಇಂಪ್ರೂವ್ ಮಾಡ್ಕೋಬೋದು. ಅಷ್ಟೇ ಅಲ್ದಿರ ನಿಮ್ಮ ಡಿಹೈಡ್ರೇಷನ್ ತೊಂದರೆಗಳು ಕೂಡ ದೂರ ಇಡ್ಬೋದು. ಈ ಸರಳವಾದಂಥ ಕುಕುಂಬರ್ ಪಚಡಿಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಕುಕುಂಬರ್ ಅಂದರೆ ಸೌತೆಕಾಯಿ ಒಂದು, ಹಸಿ ಮೆಣಸಿನ್ಕಾಯಿ, ಸಾಸಿವೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಮೊಸರು. ಈ ಸರಳವಾಗಿ ಮಾಡುವಂಥ ಸೌತೆಕಾಯಿ ಪಚಡಿಗೆ ಬೇಕಾಗಿರುವಂಥ ಒಂದು ಮುಖ್ಯ ಇಂಗ್ರೀಡಿಯೆಂಟ್ ಏನಪ್ಪಾ ಅಂತ ಅಂದರೆ ಕುಕುಂಬರ್, ಸೌತೆಕಾಯಿ. ಒಂದು ಸಂಪೂರ್ಣವಾದ ಒಂದು ಸೌತೆಕಾಯಿನ ಸಿಪ್ಪೆ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬೌಲಲ್ಲಿ. ಇದರ ಗುಣ ವಿಶೇಷತೆ ಏನಪ್ಪಾ ಅಂತ ಅಂದರೆ, ಇದು ಹೈಯೆಸ್ಟ್ ಹೈಡ್ರೇಟಿಂಗ್ ಕಂಟೆಂಟ್ ಇರುತ್ತೆ. ಅಂದರೆ ಇದರಲ್ಲಿ ನೀರಿನ ಅಂಶ ಮತ್ತು ನಾರಿನ ಅಂಶ ಬಹಳಷ್ಟು ಇರುತ್ತೆ. ಈ ನಾರಿನ ಅಂಶದಿಂದ ಆಗುವಂಥ ಪ್ರಯೋಜನಗಳೇನಪ್ಪ ಅಂದರೆ, ಇದು ನಮ್ಮ ಗಟ್ health ಅಂದರೆ ನಮ್ಮ ಕರುಳಿನ ಆರೋಗ್ಯಕ್ಕೆ ಬಹಳಷ್ಟು ಸಹಾಯಕಾರಿಯಾಗುತ್ತೆ. ಅದು ಯಾವ ಥರನಪ್ಪ ಅಂದರೆ, ಹೈ ಫೈಬರ್ ಕಂಟೆಂಟ್ ಇರೋದ್ರಿಂದ ನಮ್ಮ ಜೀರ್ಣಶಕ್ತಿ ವೃದ್ಧಿ ಆಗುತ್ತೆ. ಅಷ್ಟೇ ಅಲ್ದಿರ ನಾವು ಪದೇ ಪದೇ ತಿನ್ನಬೇಕು ಅನ್ನೋ ಕ್ರೇವಿಂಗ್ಸ್ ಕೂಡ ಕಡಿಮೆ ಆಗತ್ತೆ. ಈ ಕುಕುಂಬರ್ನಲ್ಲಿ ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಬಹಳಷ್ಟು ಸಿಗತ್ತೆ. ಎರಡನೇ ಇಂಗ್ರೀಡಿಯೆಂಟು ಮೊಸರು. ಮೊಸರು ಒಂದು ಒಳ್ಳೆ ಪ್ರೋಬಯೋಟಿಕ್ ಅಂತ ಈ ನಡುವೆ ಎಲ್ಲ ಕಡೆ ಪಾಪ್ಯುಲರ್ ಆಗ್ತಾ ಇದೆ. ಯಾಕೆ ಅಂತಂದರೆ ನಮ್ಮ ಗಟ್ ಹೆಲ್ತು ತುಂಬ ಜಂಕ್ ಫುಡ್ಡು, ಹೊರಗಡೆ ಸಿಗುವಂಥದ್ದು ಫುಡ್ಡು, ತುಂಬ ಸ್ಪೈಸಿ ಫುಡ್ ತಿನ್ನೋದ್ರಿಂದ ಮತ್ತು ಅನ್ಟೈಮ್ಲಿ ಫುಡ್ಡು, ಸರಿಯಾದ ಸಮಯಕ್ಕೆ ನಾವು ಊಟ ತಿಂಡಿ ನಿದ್ರೆ ಮಾಡದೇ ಇರೋ ಕಾರಣ ನಮಗೆ ಗ್ಯಾಸ್ಟ್ರೈಟಿಸ್ ತೊಂದರೆ ಬಹಳಷ್ಟು ಆಗ್ತಾ ಇದೆ. ಅದಕ್ಕೆ ಒಂದು ರಾಮಬಾಣ ಅಂದರೆ ಈ ಮೊಸರು. ಮೊಸರಿನಲ್ಲಿ ಆಗುವಂಥ ಪ್ರಯೋಜನಗಳೇನಪ್ಪ ಅಂದರೆ, ಇದರಲ್ಲಿ ಯಥೇಚ್ಛವಾಗಿ ಕ್ಯಾಲ್ಶಿಯಂ ಇರುತ್ತೆ ಮತ್ತು ನಮ್ಮ ಗಟ್ ಹೆಲ್ತ್ಗೆ ಬೇಕಾಗಿರುವಂಥ ಒಳ್ಳೆ ಬ್ಯಾಕ್ಟೀರಿಯಾಗಳು ಕೂಡ ಇದರಲ್ಲಿ ಯಥೇಚ್ಛವಾಗಿರುತ್ತೆ ಮತ್ತು ಅದರ ಇಂಟೆಸ್ಟೈನ್ನಲ್ಲಿ ಅದರ ಗ್ರೋತ್ಗೆ ಕೂಡ ಇದು ತುಂಬ ಸಹಾಯಕಾರಿಯಾಗಿರುತ್ತೆ. ಈ ಸೌತೆಕಾಯಿ ಪಚಡಿನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದಕ್ಕೆ ಮೊದಲು ಬೇಕಾಗಿರುವಂಥ ಇಂಗ್ರೀಡಿಯೆಂಟು ಸ್ವಲ್ಪ ಚೆನ್ನಾಗಿ ತುರಿದಿರೋ ಅಂಥ ಹಸಿ ಕಾಯಿ, ಒಂದು 4 to 5 spoons ಹಾಕೊಂಡ್ರೆ ಸಾಕು. ನೆಕ್ಸ್ಟು ಚೆನ್ನಾಗಿ ಚಾಪ್ ಮಾಡಿರೋವಂಥ ಕುಕುಂಬರ್, ನಮಗೆ ರುಚಿಗೆ ಬೇಕಾಗಿರೋಷ್ಟು ಹಸಿಮೆಣಸಿನ್ಕಾಯಿ ನಾನು 2 ಹಾಕ್ತಾಯಿದ್ದೀನಿ. ಮತ್ತು 4ರಿಂದ 5 ಪೀಸಸ್ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಅಂತಿದಂಗೆ ನಿಮಗೆಲ್ಲ ಗೊತ್ತಿರೋ ಅಂಥದ್ದೇ, ಇದರಲ್ಲಿ ಎಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ ಮತ್ತು ನಮ್ಮ ಹೃದಯದ ಆರೋಗ್ಯಕ್ಕೆ ಕೂಡ ಬಹಳಷ್ಟು ಉತ್ತಮ ಅನ್ನೋದು ನಿಮಗೆಲ್ಲ ಗೊತ್ತಿರೋದೇ. ಅಷ್ಟೇ ಅಲ್ದಿರ ಇದು ಬ್ಲಡ್ ಪ್ರೆಷರ್ ಇರೋ ಅಂಥವ್ರು ಕೂಡ ಅದನ್ನು ಕಡಿಮೆ ಮಾಡೋದಕ್ಕೆ ಅತ್ಯಂತ ಸಹಾಯಕರವಾದಂಥ ಒಂದು ಇಂಗ್ರೀಡಿಯೆಂಟ್. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು. ಇದು ಒಳ್ಳೆ ಬಣ್ಣ ಕೊಡುತ್ತೆ. ಕೊತ್ತಂಬರಿ ಸೊಪ್ಪು ಅಂತಿದಂಗೆ ನಾವೆಲ್ಲರೂ ಇದು ಜಸ್ಟ್ ಒಂದು ಫ್ಲೇವರಿಂಗ್ ಏಜೆಂಟ್ ಅಂತ ಅನ್ಕೋತೀವಿ, ಅದು ತಪ್ಪು. ಈ ಕೊತ್ತಂಬರಿ ಸೊಪ್ಪಿನಲ್ಲಿ ಸಿಗುವಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸು ಬೇರೆ ಯಾವುದೇ ಸೊಪ್ಪಿನಲ್ಲೂ ಸಹ ಇರೋದಿಲ್ಲ. ಯಾಕಪ್ಪ ಅಂತ ಅಂದರೆ ನಮ್ಮ ದೇಹದಲ್ಲಿ ಇರುವಂಥ ಮೆಟಾಲಿಕ್ ವೇಸ್ಟ್ ಪ್ರಾಡಕ್ಟ್ಸ್ ಅಥವಾ ದೇಹಕ್ಕೆ ಬೇಡದೇ ಇರೋವಂಥ ಒಂದು ಟಾಕ್ಸಿಕ್ ಸಬ್ಸ್ಟೆನ್ಸಸ್ನ, ಮೆಟಾಲಿಕ್ ಟಾಕ್ಸಿಸಿಟಿನ ಕಡಿಮೆ ಮಾಡುವಂಥ ಗುಣ ವಿಶೇಷತೆ ಇದಕ್ಕಿದೆ. ಅದು ಬಹಳಷ್ಟು ಜನಗಳಿಗೆ ಗೊತ್ತಿಲ್ಲ. ಕೊತ್ತಂಬರಿ ಸೊಪ್ಪನ್ನು ನಮ್ಮ ಆಹಾರದಲ್ಲಿ ಪ್ರತಿನಿತ್ಯ ನಾವು ಸೇವಿಸ್ಕೋತಾ ಹೋದರೆ ಬಾಡಿಯಲ್ಲಿರುವಂಥ ಟಾಕ್ಸಿಕ್ ಸಬ್ಸ್ಟೆನ್ಸಸ್ನ ಕೂಡ ತೆಗೆದಾಕೋದ್ರಲ್ಲಿ ಬಹಳಷ್ಟು ಉಪಯೋಗಕಾರಿಯಾಗಿದೆ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಬೇಕು, ಬ್ಲೆಂಡ್ ಮಾಡ್ಕೋಬೇಕಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಈ ಮಿಕ್ಸ್ಚರ್ನ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡಿರೋವಂಥ ಮಿಕ್ಸ್ಚರ್ನ ತಗೊಂಡು ಇದಕ್ಕೆ ಸ್ವಲ್ಪ ಮೊಸರನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಬ್ಲೆಂಡ್ ಆದರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿರೋವಂಥ ಕುಕುಂಬರ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಇದು ನಾವು ಊಟದಲ್ಲಿ ಸ್ವಲ್ಪ ಬಾಯಿಗೆ ಸಿಗ್ತಾ ಇರುತ್ತೆ ಮಧ್ಯೆ ಮಧ್ಯೆ. ಇದಕ್ಕೆ ಒಂದು ಚೂರು ಒಗ್ಗರಣೆ ಮಾಡ್ಕೋಬೇಕಾಗತ್ತೆ. ಒಗ್ಗರಣೆಗೆ ಎಣ್ಣೆ ಹಾಕಬೇಕಾಗತ್ತೆ 1 ಸ್ಪೂನು. ನಾನಿಲ್ಲಿ ಮಾಮೂಲಿ ಅಡುಗೆ ಆಯಿಲ್ ಹಾಕೋತಾ ಇದ್ದೀನಿ, ನೀವು ಯಾವ್ದು ಬೇಕಾದ್ರೂ ಹಾಕೋಬೋದು. ಆಲಿವ್ ಆಯಿಲ್ ಹಾಕೋಬೋದು, ಇಲ್ಲ ಗ್ರೌಂಡ್ನಟ್ ಆಯಿಲ್ ಹಾಕೋಬೋದು, ಸನ್ಫ್ಲವರ್ ಆಯಿಲ್ ಕೂಡ ಹಾಕೋಬೋದು. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಅದು ಚಿಟ್ಪಿಟ ಅಂತಿದ್ದಂಗೆ ಒಂದು ಸ್ವಲ್ಪ ಜೀರಿಗೆ ಒಗ್ಗರಣೆಗೆ, ಕರ್ಬೇವಿನ ಸೊಪ್ಪು, ಒಳ್ಳೆ ಫ್ಲೇವರ್ ಕೊಡುತ್ತಿದ್ದು ಒಗ್ಗರಣೆ.
ಚೆನ್ನಾಗಿ ಫ್ರೈ ಆದಮೇಲೆ ಈ ಕುಕುಂಬರ್ ಕರ್ಡ್ಸ್ ಮಿಕ್ಸ್ನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಒಂದೇ ಒಂದು ಕುದಿ ಬಂದಮೇಲೆ ಮೊಸರನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮೊಸರು ಹಾಕಿದ್ಮೇಲೆ ಇದನ್ನು ಕುದಿಸೋ ಅವಶ್ಯಕತೆ ಇಲ್ಲ, ಸ್ಟವ್ನ ಆಫ್ ಮಾಡಿಬಿಡ್ಬೇಕು. ಈ ಪಚ್ಚಡಿ ವಿಶೇಷತೆಯೇ ಅದು. ಒಗ್ಗರಣೆ ಹಾಕಿರುವಂಥ ಕುಕುಂಬರ್ ಪೇಸ್ಟ್ಗೆ ಹಸಿ ಆಗಿರೋ ಮೊಸರನ್ನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಸೊ that ಅದರಲ್ಲಿರುವಂಥ ನೇಟಿವ್ ಇಂಗ್ರೀಡಿಯೆಂಟ್ಸು ಮತ್ತು ಮೈಕ್ರೋ ಎಲಿಮೆಂಟ್ಸು, ನ್ಯೂಟ್ರಿಷನಲ್ ವ್ಯಾಲ್ಯೂ ಕೂಡ ಕಡಿಮೆ ಆಗೋದಿಲ್ಲ. ಇದಕ್ಕೆ ಬೇಕಾಗಿರುವಷ್ಟು ಉಪ್ಪನ್ನ ಹಾಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಗಟ್ಟಿ ಅನಿಸಿದ್ರೆ ತೆಳ್ಳಗೆ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳೋಕೆ ಸ್ವಲ್ಪ ನೀರನ್ನ ಕೂಡ ಹಾಕೋಬೋದು. ಈ ಮೊಸರು ಹಾಕಿರೋದ್ರಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಈ ರೆಡಿಯಾಗಿರೋ ಅಂಥ ಸೌತೆಕಾಯಿ ಪಚ್ಚಡಿನ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈಗ ನೋಡಿ, ಅತ್ಯಂತ ಸರಳವಾಗಿ ತುಂಬ ಕಡಿಮೆ ಟೈಮ್ನಲ್ಲಿ ಮಾಡುವಂಥ ಸೌತೆಕಾಯಿ ಮತ್ತು ಕರ್ಡ್ಸ್ದು ಒಂದು ಪಚಡಿನ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದರ ಇಂಪಾರ್ಟೆನ್ಸ್ ಕೂಡ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಇದಕ್ಕೆ ಹೋಗುವಂಥದ್ದು ಬೆಳ್ಳುಳ್ಳಿ. ಇದನ್ನು ಹಸಿಯಾಗಿ ತಿನ್ನೋದ್ರಿಂದ health ಬೆನಿಫಿಟ್ಸ್ ಜಾಸ್ತಿ ಇದೆ. ಹಾಗೆಯೇ ಈ ಕುಕುಂಬರ್ ಪಚಡಿನಲ್ಲೂ ಕೂಡ ನಾನು ಒಂದು 5ರಿಂದ 7 ಪೀಸಸ್ ಗಾರ್ಲಿಕ್ನ ಹಾಕಿದ್ದೀನಿ. ಇದರಿಂದ ಏನಪ್ಪ ಆಗತ್ತೆ ಅಂದರೆ ವಿಟಮಿನ್ ಸಿ, ಕೆ, ಎ ಇದೆಲ್ಲ ಸಿಗೋದು ಅಷ್ಟೇ ಅಲ್ದಿರ ಇದರಲ್ಲಿ ಒಂದು ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡುವಂಥ ಅಂಶ ಇದೆ. ಮತ್ತು ಅಷ್ಟೇ ಅಲ್ಲ, ಈ ಪುರುಷರಿಗೆ ಹಾರ್ಟ್ ಅಟ್ಯಾಕ್ ಆಗುವಂಥ ಸಾಧ್ಯತೆ ಇರೋರಿಗೆ ಕೂಡ ಅತ್ಯಂತ ಆರೋಗ್ಯಕರವಾಗಿರತ್ತೆ ಅಂತ ಹೇಳ್ತಾ ಮತ್ತೆ ಇದೇ ರೀತಿ ಒಂದು ಒಳ್ಳೆ ಟೇಸ್ಟಿ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.